ನೋಡಿ ವೀಕ್ಷಕರೇ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇನ್ಕ್ರೀಸ್ ಮಾಡಿ ಹಾಗೂ ವಿಡಿಯೋ ಲಿಂಕನ್ನು ಬೇರೆಯವರಿಗೆ ಶೇರ್ ಮಾಡಿ, ಲೈಕ್ ಕೊಡಿ, ಬಟನ್ ಒತ್ತಿ, ಆಲ್ ಅಂತ ಬಟನ್ ಒತ್ತಿ. ನೋಡಿ ವೀಕ್ಷಕರೇ, ಹಿಂದೆ ಒಂದು ಈ ಟ್ಯಾಬ್ಲೆಟ್ ಬಗ್ಗೆ ನಾನು ವರದಿ ಮಾಡಿದ್ದೆ. ಪ್ಲಾಸ್ಟಿಕ್ ಅಥವಾ ನಾನ್ ಪ್ಲಾಸ್ಟಿಕ್ ಅಥವಾ ನಿಜವಾದ ಮಾತ್ರೆನೋ ಅಲ್ವೋ, ಅದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೆ ಲೆಟ್ರು ಬರೆದಿದ್ದೀನಿ. ಈಗ ಮತ್ತೊಮ್ಮೆ ಇನ್ನೊಂದ್ಸಲ ನಾನು ಅದನ್ನು ಆ ಮಾತ್ರೆ ಶಾಂಪಲು, ಈಗ ನೀವು ಸ್ಟ್ರಿಪ್ ನೋಡ್ತಾ ಇದ್ದೀರಲ್ಲ, ಆ ಮಾತ್ರೆ ಶಾಂಪಲ್ಲು ನೋಡೋಕ್ಕೂ ಕೂಡ ಭಯ ಆಗುತ್ತೆ.
ನೋಡಿ, ಇತ್ತೀಚೆಗೊಂದು ವಿಡಿಯೋ ಮಾಡಿದ್ದೆ ಇದ್ರ ಬಗ್ಗೆನೇ. ಅದು ನೆಕ್ಸ್ಟು ಅದ್ರ ಮುಂದುವರೆದ ಭಾಗವಾಗಿ ಇನ್ನೊಂದು ಮಾತ್ರೆ, ಅದೇ ಶೀಟನ್ನ ಸೇಮ್ ಬ್ಯಾಚ್ನ ಮಾತ್ರೆ.
ಎಷ್ಟು ಮಟ್ಟಿಗೆ ಇದೆ ಅಂದರೆ ಅದು ಥಿಕ್ನೆಸ್, ಆ ಪೇಪರ್ ಥಿಕ್ನೆಸ್ ಮಾತ್ರ ಇದೆ ಅದು ನೋಡಿ. ಒಂದು ಹಾ ಪತ್ರಿಕೆ ಓದ್ತಿರಲ್ಲ ಆ ಥಿಕ್ನೆಸ್ಸು,
ಇದ್ರ ಥಿಕ್ನೆಸ್ ನೋಡಿ ಎಷ್ಟು ಮಟ್ಟಿಗೆ ಇದೆ ಅಂದರೆ, ನಾವು ಮನೆಯಲ್ಲಿ ನ್ಯೂಸ್ ಪೇಪರ್ ಓದ್ತೀವಲ್ಲ ಅಷ್ಟು ಥಿಕ್ನೆಸ್ ಇದೆ ಇದ್ರ ಮಾತ್ರೆದು ಶೀಟು.
ಪತ್ರಿಕೆ ಓದುವಂಥ ಥಿಕ್ನೆಸ್ಗಳು.
ಅದು ಹಾಳೆ ಮೇಲೆ ಲ್ಯಾಮಿನೇಷನ್ ಮಾಡಿರ್ತಾರಲ್ಲ ಅದು. ಇದು ನಾವು ಹೊಟ್ಟೆ ಒಳಗೆ ಹೋದರೆ ಏನಾಗುತ್ತೆ? ಡ್ರಗ್ ಇನ್ಸ್ಪೆಕ್ಟರ್ಗಳು, ಎ ಡಿ ಸಿಗಳು ಏನು ಮಾಡ್ತಾರೆ? ಸಂಬಂಧಪಟ್ಟ ಇಲಾಖೆಗೆ ಇದ್ರ ಬಗ್ಗೆ ಏನು ಹೇಳ್ತದೆ? ಅವ್ರು ಹೇಳು ಹೇಳಿದ ನನ್ನ ಪ್ರಕಾರ ಇದು ಪಾಸೇ ಅನ್ನಿಸ್ಬಿಡ್ತಾರೆ ಏನೋ ಬೇಕಾದ್ರೆ. ಆ ಥರ ಇದು, ಆ ಥರ ವಿದ್ಯೆಗಳು ಎಲ್ಲ ಈ ಕಂಟ್ರೋಲ್ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟಲ್ಲಿ ನಡೀತದೆ. ಇದೇನಿದು ಅಲ್ಲೇ ಇದು ಎಂಟ್ರಿ ಕೋಟೆಡಾ ಅಥವಾ ಏನು ಲ್ಯಾಮಿನೇಷನ್ ಮಾಡಿ ಏನಾರು ಮಾಡಿದಾರಾ? ಏನಿದು? ಜನ ಏನಂತ ಅಂದ್ಕೊಳ್ಬೇಕು? ನಿಜ ಈ ಈ ಥರ ಇದ್ದರೆ ಮಾತ್ರನ ಇದು ಟ್ಯಾಬ್ಲೆಟ್ ಹೆಸರು ಹೆಸರು ಈ ಥರ ಇದ್ದರೆ ಮನೆ ಜನ ಏನು ಅಂದ್ಕೋಬೇಕು? ಇದ್ರ ಬಗ್ಗೆ ಏನು ಸಂಬಂಧಪಟ್ಟ ಅಧಿಕಾರಿಗಳು, ಔಷಧಿಕ ಔಷಧ ಅಧಿಕಾರಿಗಳು, ಅದರಲ್ಲಿ ಔಷಧ ಅಧಿಕಾರಿಗಳಂದರೆ ಎ ಡಿ ಸಿ, ಮಹಾನ್ ಮಹಾರಾದಂತಹ ಎ ಡಿ ಸಿಗಳೇ ಇದಕ್ಕೆ ಉತ್ತರ ಕೊಡಬೇಕು. ಯಾಕೆಂದರೆ ಒಂದು ತಿಂಗಳು ಸಾಲಲ್ಲ ಅಂತ ಆ ಒಂದು ತಿಂಗಳದು, ಎರಡು ತಿಂಗಳದು, ಮೂರು ತಿಂಗಳದು ಜೊತೆಗೆ ಸೇರಿಸಿ ಎಲ್ಲ ನಾಲ್ಕು ತಿಂಗಳು ಒಟ್ಟಿಗೆ ಅಥವಾ ಒಂದು ವರ್ಷದ್ದು ಒಟ್ಟಿಗೆ ಅಷ್ಟೇ. ಇನ್ನೇನು ನಾವು ಬೇರೆ ಜಾಸ್ತಿ ಏನೂ ಹೇಳೋಕ್ಕಾಗಲ್ಲ. ಬಿಸ್ನೆಸ್ ಇದೆಯೋ ಇಲ್ವೋ ಅಂಗಡಿಯಲ್ಲಿ ಅದೆಲ್ಲ ನೋಡಲ್ಲ. ಆದರೆ ಈ ಮಾತ್ರೆ ಹೊಟ್ಟೆ ಒಳಗೋದ್ರೆ ಏನಾಗುತ್ತೆ? ಸಂಬಂಧಪಟ್ಟ ಇಲಾಖೆ ಅಥವಾ ಸಂಬಂಧಪಟ್ಟ ಮಂತ್ರಿಗಳು ಯಾರಿದ್ದಾರೆ, ಇದ್ರ ಬಗ್ಗೆ ಯಾರು ಲೈಸೆನ್ಸ್ ಕೊಡ್ತಾರೆ, ಇದ್ರ ಬಗ್ಗೆ ಅವ್ರ ಬಗ್ಗೆ ಕ್ರಮ ವಹಿಸಬೇಕು ಅಂತ ಈ ಮೂಲಕ ಈ ವಿಡಿಯೋ ಮೂಲಕ ಹೇಳ್ಕೊಳ್ತಾ ಇದ್ದೀನಿ. ನೋಡಿ, ಸಂಬಂಧಪಟ್ಟ ಹೆಲ್ತ್ ಮಿನಿಸ್ಟರ್ ಯಾರಿದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಈ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕು.